ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Grow Your Money YouTube ಚಾನಲ್ನ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮ್ಮ ಲೇಟೆಸ್ಟ್ ವಿಡಿಯೋಗಳನ್ನ ಮೊದಲು ನೋಡೋಕೆ.
ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ತಮ್ಮೆಲ್ಲರಿಗೂ Grow Your Money YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಆ್ಯಪ್ ಬಗ್ಗೆ ತಿಳಿಸ್ಕೊಡ್ತೀನಿ. ಇದಂತೂ ಮೊಬೈಲ್ ಯುಗ, ಪ್ರತಿಯೊಬ್ಬರ ಕೈಲೂ ಮೊಬೈಲ್ ಇರುತ್ತೆ. ಈವನ್ ಸಣ್ಣ ಸಣ್ಣ ಮಕ್ಕಳು ಕೂಡ ಇಪ್ಪತ್ನಾಲ್ಕು ಗಂಟೆ ಮೊಬೈಲಲ್ಲಿ ಇರ್ತಾರೆ. ಪೋಷಕರದಂತೂ ಒಂದೇ ಆತಂಕ, ನನ್ನ ಮಗ ಅಥವಾ ಮಗಳು ಇಪ್ಪತ್ನಾಲ್ಕು ಗಂಟೆ ಮೊಬೈಲಲ್ಲಿ ಇರ್ತಾರಪ್ಪ, ಅವ್ರು ಏನು ಮಾಡ್ತಾರೋ, ಅವ್ರು ಸರಿ ದಾರಿಯಲ್ಲಿ ಹೋಗ್ತಿದಾರೋ ತಪ್ಪು ದಾರಿಯಲ್ಲಿ ಹೋಗ್ತಿರೋ ಅಂತ ಪೋಷಕರು ಗೊಂದಲದಲ್ಲಿರ್ತಾರೆ. ಇಂತಹ ಗೊಂದಲದ ನಿವಾರಣೆಗೋಸ್ಕರನೇ ಒಂದು ಆ್ಯಪ್ ಇದೆ, ಅದೇ ಸ್ಪೈ ಹ್ಯೂಮನ್ ಅಂತ. ಈ ಆ್ಯಪನ್ನು ಯೂಸ್ ಮಾಡಿಕೊಂಡು ನೀವು ನಿಮ್ಮ ಮಕ್ಕಳು ಅಥವಾ ನಿಮ್ಮ ಎಂಪ್ಲಾಯೀಸು ಯಾರೇ ಆಗಲಿ, ಅವರು ಏನೇನು ಮಾಡ್ತಿದ್ದಾರೆ, ಅವರ ಮೊಬೈಲಲ್ಲಿ ಏನೇನು ಆ್ಯಕ್ಟಿವಿಟೀಸ್ ಮಾಡ್ತಿದ್ದಾರೆ, ಯಾರ ಜೊತೆ ಇರ್ತಾರೆ ಮತ್ತು ಏನೇನು ಸರ್ಚ್ ಮಾಡ್ತಾರೆ, ಇವನ್ನೆಲ್ಲ ಇದೆಲ್ಲದರ ಬಗ್ಗೆ ನೀವು ಹೆಚ್ಚಿನ ನಿಗಾ ವಹಿಸಬಹುದು. ಹಾಗೆಯೇ ನಿಮ್ಮ ಮಕ್ಕಳ ಹತೋಟಿಗೆ, ನಿಮ್ಮ ಮಕ್ಕಳನ್ನು ಸಂಪೂರ್ಣವಾಗಿ ಹತೋಟಿಗೆ ತರಬಹುದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ YouTube channel Grow Your Money ಅಂತ ನಮ್ಮ ಬೇರೆ ಬೇರೆ ರೀತಿಯ ವಿಡಿಯೋಗಳಿಗೆ ದಯವಿಟ್ಟು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ಸಂಚಿಕೆಯನ್ನು ಶುರು ಮಾಡೋಣ. ಅದೇ ರೀತಿಯಾಗಿ ಇವತ್ತಿನ ಸಂಚಿಕೆಗೆ ಹೋಗೋಕ್ಕಿಂತ ಮುಂಚೆ ಸ್ನೇಹಿತರೆ, ಇದು ಎಜುಕೇಷನಲ್ ಪರ್ಪಸ್ ವಿಡಿಯೋ. ಈ ವಿಡಿಯೋದಲ್ಲಿ ಎಷ್ಟು ಅಡ್ವಾಂಟೇಜ್ ಇದೆಯೋ ಹಾಗೆ ಅಷ್ಟೇ ಡಿಸ್ಅಡ್ವಾಂಟೇಜ್ ಕೂಡ ಇದೆ. ನೀವು ಇದನ್ನು ಲೀಗಲ್ ವೇ ಅಲ್ಲಿ ಬಳಸಿ, ಯಾವುದೇ ಕಾರಣಕ್ಕೂ ಇಲ್ಲಿಗಲ್ ವೇಗೆ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಶುರು ಮಾಡ್ತಿದ್ದೀನಿ.
ಸೊ ಫ್ರೆಂಡ್ಸ್, ಈಗ ಬನ್ನಿ ನೋಡೋಣ ಈ ಆ್ಯಪನ್ನು ಹೇಗೆ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಅಂತ. ಮೊದಲು ನೀವು ನಿಮ್ಮ ಬ್ರೌಸರ್ ಓಪನ್ ಮಾಡಬೇಕಾಗುತ್ತೆ. ಬೇರೆ ಆ್ಯಪ್ಗಳ ಥರ ಇದು ಪ್ಲೇಸ್ಟೋರಲ್ಲಿಲ್ಲ. ನೀವು ನಿಮ್ಮ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಓಕೆ, ಒಂದ್ಸಲಿ ಬ್ರೌಸರ್ನ ಓಪನ್ ಮಾಡಿದ ತಕ್ಷಣ ಇದರಲ್ಲಿ ನೀವು W W dot spy S P Y human H U M A N dot com ಅಂತ ಟೈಪ್ ಮಾಡಬೇಕಾಗತ್ತೆ. ಈಗ ನೋಡ್ಬೋದು spy human dot com web page open ಆಗಿದೆ. ಇಲ್ಲಿ ನೋಡ್ಬೋದು all in one Android monitoring app ಅಂತ ತೋರಿಸ್ತಾ ಇದೆ. ಹಾಗೆಯೇ ಇಂಪಾರ್ಟೆಂಟ್ ಫೀಚರ್ಸ್ಗಳ ಬಗ್ಗೆ ಕೊಟ್ಟಿದ್ದಾರೆ, ಏನೇನು ಮಾಡ್ಬೋದು ಇದನ್ನು ಅಂತ. ಫೋಟೋ ಬ್ರೌಸ್ ಮಾಡ್ಬೋದು, ಹಾಗೆಯೇ ಕೆಲವು ಅವರು ಏನು ಯೂಸ್ ಮಾಡ್ತಾರೆ ಆ್ಯಪ್ಸು ಅವೆಲ್ಲ ಮಾಡ್ಬೋದು. ಇಲ್ಲಿ ಡೌನ್ಲೋಡ್ ಆಪ್ಷನ್ ಕೊಡ್ತಾಯಿದೆ, ಅದನ್ನು ಕ್ಲಿಕ್ ಮಾಡಿ. ಒಂದ್ಸಲಿ ಡೌನ್ಲೋಡ್ ಆಪ್ಷನ್ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಒಂದು ಸೈನ್ ಅಪ್ ಆಪ್ಷನ್ ಬರುತ್ತೆ. ಇದರಲ್ಲಿ ನೀವು ನಿಮ್ಮ email I D, user I D ಅವೆಲ್ಲ ತುಂಬಬೇಕಾಗುತ್ತೆ, ಮೊಬೈಲ್ ನಂಬರು, ಪಾಸ್ವರ್ಡ್ ಎಲ್ಲ ತುಂಬಬೇಕಾಗುತ್ತೆ. ಒಂದೊಂದೇ ಈಗ ತುಂಬೋಣ. ಫಸ್ಟಿಗೆ ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಿ ಇಲ್ಲಿ. ಸೊ ನಾನು ನನ್ನ ಮೊಬೈಲ್ ನಂಬರ್ ಎಂಟರ್ ಮಾಡ್ತಿದ್ದೀನಿ. ಓಕೆ, ನಂತರ ಇದರಲ್ಲಿ ನಿಮ್ಮ ಇಮೇಲ್ I D enter ಮಾಡಿ. ಸೊ ಫ್ರೆಂಡ್ಸ್, ಒಂದ್ಸಲಿ ನೀವು ಮೊಬೈಲ್ ನಂಬರ್ ಮತ್ತು ಇಮೇಲ್ I D enter ಮಾಡಿದ ತಕ್ಷಣ ನಿಮಗೆ ಪಾಸ್ವರ್ಡ್ ಆಪ್ಷನ್ ಕೇಳುತ್ತೆ. ಇದರಲ್ಲಿ ನೀವು ಆಲ್ಫಾ ನ್ಯೂಮರಿಕಲ್ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಅದು ಇದರಿಂದ ಯಾರಿಗೂ ಈ ಪಾಸ್ವರ್ಡ್ನ ಬೇಗ ಕಂಡುಹಿಡಿಯೋದಕ್ಕಾಗಲ್ಲ. ಅದರಿಂದ ಆಲ್ಫಾ ನ್ಯೂಮರಿಕಲ್ ಇಟ್ಕೊಳ್ಳಿ. A B C X one two three four X Y Z one two three four ಈ ರೀತಿಯಾಗಿ ಪಾಸ್ವರ್ಡ್ನ ಇಟ್ಕೊಳ್ಳಿ. ಒಂದ್ಸರಿ ಆ ಥರ ಪಾಸ್ವರ್ಡ್ ಇಟ್ಟ ತಕ್ಷಣ ನೀವು ಮತ್ತೆ ಅದನ್ನು ಕನ್ಫರ್ಮ್ ಮಾಡಬೇಕಾಗುತ್ತೆ. ಕನ್ಫರ್ಮ್ ಮಾಡಿ ಅದನ್ನು.
ಓಕೆ ಫ್ರೆಂಡ್ಸ್, ಇದಾದಮೇಲೆ ಸಬ್ಮಿಟ್ ಅನ್ನೋ ಆಪ್ಷನ್ ಇರುತ್ತೆ, ಸಬ್ಮಿಟ್ ಅಂತ ಕೊಡಿ. ಒಂದ್ಸಲ ನೀವು ಸಬ್ಮಿಟ್ ಕೊಟ್ಟ ತಕ್ಷಣ ನಿಮಗೆ ಒಂದು ಇಮೇಲ್ ವೆರಿಫಿಕೇಷನ್ಗೆ ಹೋಗುತ್ತೆ. ಆ ಇಮೇಲ್ನ ನೀವು ಓಪನ್ ಮಾಡಬೇಕಾಗುತ್ತೆ. ನಾನು ನನ್ನ ಲ್ಯಾಪ್ಟಾಪಲ್ಲಿ ನಾನು ಆ ಇಮೇಲ್ನ ಓಪನ್ ಮಾಡ್ತಿದ್ದೀನಿ. ಇಲ್ಲಿ ನೋಡ್ಬೋದು ನೀವು ವೆರಿಫೈ your email address ಅಂತಿದೆ. ಯಾಕಂದರೆ ಇದರಲ್ಲಿ ದೊಡ್ಡದು ಕಾಣುತ್ತೆ ಅಂತ ನಾನು ಇದರಲ್ಲಿ ಓಪನ್ ಮಾಡ್ತೀನಿ. ನೀವು ನಿಮ್ಮ ಮೊಬೈಲಲ್ಲೇ ಓಪನ್ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಓಕೆ, ಈಗ ವೆರಿಫೈ ಆದ ತಕ್ಷಣ thank you ಅಂತ ತೋರಿಸ್ತಾ ಇದೆ. Thank you ಆದಮೇಲೆ ನಿಮಗೆ ಲಾಗಿನ್ ಆಪ್ಷನ್ ಕೊಡ್ತಾ ಇದೆ, ನೀವು ಲಾಗಿನ್ ಆಗ್ಬೋದು. ಸೊ ಇದನ್ನು ನೀವು ನಿಮ್ಮ ಮೊಬೈಲಲ್ಲೇ ನಿಮ್ಮ ಇಮೇಲ್ I ಡಿನ ಓಪನ್ ಮಾಡಿಕೊಂಡು ಮಾಡಿ. ಸೊ ಫ್ರೆಂಡ್ಸ್, ಒಂದ್ಸಲಿ ಲಾಗಿನ್ ಆಪ್ಷನ್ ಕೊಟ್ಟ ಮೇಲೆ ನಿಮಗೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ನೋಡ್ಬೋದು, ಇದು spy human dot com app ಮೊಬೈಲಲ್ಲಿ ಓಪನ್ ಮಾಡಿದ್ದೀನಿ. ಮತ್ತು ಇಲ್ಲಿ ನಿಮಗೆ ನಿಮಗೆ ಒಂದು ಡೌನ್ಲೋಡ್ ಅಪ್ಲಿಕೇಶನ್ ಸಿಗುತ್ತೆ. ನೀವು ಫಸ್ಟಿಗೆ ಸೈನ್ ಅಪ್ ಆದಮೇಲೆ ಮಾತ್ರ ನಿಮ್ಮ ನಿಮಗೆ ಈ ಅಪ್ಲಿಕೇಶನ್ ಡೌನ್ಲೋಡ್ ಆಪ್ಷನ್ ಸಿಗುತ್ತೆ. ಈಗ ನೀವು ನೋಡ್ಬೋದು, ಅದನ್ನು ಡೌನ್ಲೋಡ್ ಆಪ್ಷನ್ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಡೌನ್ಲೋಡ್ ಆಗ್ತಾಯಿದೆ. ಸೊ ಇದೇನು ಡೌನ್ಲೋಡ್ ಆಗ್ತಿದೆ ಫ್ರೆಂಡ್ಸ್. ಈಗ ಡೌನ್ಲೋಡ್ ಕಂಪ್ಲೀಟ್ ಸಕ್ಸಸ್ಫುಲಿ ಅಂತ ಬರ್ತಿದೆ. ಇಲ್ಲಿ ನಿಮಗೆ ಒಂದು ಆಪ್ಷನ್ ಸಿಗಿದೆ ಓಪನ್ ಅಂತ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಈ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಈಗ ನೋಡ್ಬೋದು, ಇನ್ಸ್ಟಾಲ್ ಬ್ಲಾಕ್ಡ್ because of ಸೆಟ್ಟಿಂಗ್ಸನ್ನು ನೀವು ಅಲೋ ಮಾಡ್ಕೋಬೇಕಾಗುತ್ತೆ ಅನ್ನೋನ್ ಸೋರ್ಸಿಂದ ಇನ್ಸ್ಟಾಲ್ ಆಗೋಕ್ಕೆ. Install this application, it will have access to ಅಂತ ಡಿಫ್ ಡಿಫ್ರೆಂಟ್ ಫೋನ್ ನಂಬರು, ಕಾಂಟ್ಯಾಕ್ಟ್ಸು ಮತ್ತು ಇಮೇಜಸ್ಸು ಹೀಗೆ ಬೇರೆ ಬೇರೆ ಆಕ್ಸೆಸ್ ಮಾಡ್ಕೊಳುತ್ತೆ. ನೀವು ಇಲ್ಲಿ ಇನ್ಸ್ಟಾಲ್ ಅನ್ನೋ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಒಂದ್ಸಲ ಇನ್ಸ್ಟಾಲ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿದ ತಕ್ಷಣ ಇದು ನೋಡ್ಬೋದು ನೀವು, ಇನ್ಸ್ಟಾಲಿಂಗ್ ಆ್ಯಪ್ ಅಂತಿದೆ, ಆಲ್ರೆಡಿ ಆ್ಯಪ್ ಇನ್ಸ್ಟಾಲ್ ಅಂತ ಬಂತು. ಈಗ ಇದು ನಿಮ್ಮ spy human dot com mobile ಆ್ಯಪ್ನ ವೆಬ್ ಪೇಜು. ಈಗ ನೋಡ್ಬೋದು ಬೇರೆ ಬೇರೆ ಫ್ಯೂಚರ್ಸ್ಗಳಿದ್ದಾವೆ, ಹೇಗೆ ಇದು ಯೂಸ್ ಮಾಡ್ಕೋಬೇಕು ಅಂತ. ಅದನ್ನು ಬೇಕಾದರೆ ಅದನ್ನು ಕಂಪ್ಲೀಟಾಗಿ ಓದಿ. ಆಮೇಲೆ ಇದು ಮಸ್ಟ್ ರಿಕ್ವೈರ್ಡ್ ಅಂತ ಕೆಲವೊಂದು ಆಪ್ಷನ್ ಕೇಳ್ತಿದೆ. It please activate to secure service ಅಂತಿದೆ. ಆಲ್ ಆಕ್ಸೆಸ್ ಪರ್ಮಿಷನ್ನು, ಪರ್ಮಿಷನ್ ಎಲ್ಲದಕ್ಕೂ ಪರ್ಮಿಷನ್ ಬೇಕು. ಕ್ಯಾಮ್ರಾಗೆ, ಕಾಂಟ್ಯಾಕ್ಟ್ಸ್ಗೆ, ಲೊಕೇಶನ್ಗೆ, ಮೈಕ್ರೋಫೋನ್ಗೆ, ಫೋನ್ಗೆ, ಎಸ್ ಎಮ್ ಎಸ್ಗೆ, ಸ್ಟೋರೇಜ್ಗೆ, ಇಷ್ಟಕ್ಕೂ ಓಪನ್ ಮಾಡ್ಕೊಳ್ಳಿ, ಅದನ್ನು ಎನೇಬಲ್ ಮಾಡ್ಕೊಳ್ಳಿ. ಹಾಗೆಯೇ ಜಿ ಪಿ ಎಸ್ ಲೊಕೇಶನ್ಗೂ ಎನೇಬಲ್ ಮಾಡ್ಕೊಳ್ಳಿ. ಮತ್ತು ಡಿವೈಸ್ ಅಡ್ಮಿನಿಸ್ಟ್ರೇಟರ್ ಇದೆ, ಅದಕ್ಕೂ ಎನೇಬಲ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಸರ್ವಿಸ್ಗಳಿಗೆ ಅದನ್ನು ಎನೇಬಲ್ ಮಾಡ್ಕೊಳ್ಳಿ. ಹಾಗೆಯೇ ಆಕ್ಸೆಸಿಬಿಲಿಟಿ ಸರ್ವಿಸ್ ಅದಕ್ಕೂ ಎನೇಬಲ್ ಮಾಡ್ಕೊಳ್ಳಿ. ಒಂದ್ಸಲ ಎನೇಬಲ್ ಮಾಡ್ಕೊಂಡ ತಕ್ಷಣ ನೀವು ಕಂಟಿನ್ಯೂ ಆದ ತಕ್ಷಣ ಟರ್ಮ್ಸ್ ಆಫ್ ಯೂಸ್ ಅಂತ ಬರುತ್ತೆ. ಇಲ್ಲಿ ಇದು ಕೊಡಿ, ಅಗ್ರಿ ಅಂತ. ಅಗ್ರಿ ಅಂತ ಕೊಟ್ಟ ತಕ್ಷಣ ನಿಮಗೆ ಡಿವೈಸ್ ನೇಮ್ ಕೇಳುತ್ತೆ. ನಿಮಗೆ ಯಾವ ಡಿವೈಸ್ ಬೇಕೋ ಆ ಡಿವೈಸ್ ನೇಮ್ ಕೊಡಿ. ಮೊಬೈಲ್ ನಂಬರ್ ಎಂಟರ್ ಮಾಡಿ. ಹಾಗೆಯೇ ಇಮೇಲ್ ಮತ್ತು ಪಾಸ್ವರ್ಡ್ ಕೂಡ ಎಂಟರ್ ಮಾಡಿ. ಕ್ರಿಯೇಟ್ ಅಕೌಂಟ್ ಅಂತ ಎಂಡ್ ಟೈಪ್ ಮಾಡಬೇಕಾಗತ್ತೆ. ಸೊ ಈಗ ನಾನು ನನ್ನ ಡಿವೈಸ್ ನಮ್ ನೇಮ್ನ ಕೊಡ್ತಾಯಿದ್ದೀನಿ. ನಿಮ್ಗೆ ಇಷ್ಟವಾದ ಯಾವ್ದಾರ ನೇಮನ್ನು ಕೊಡಿ. ಹಾಗೆಯೇ ಇಮೇಲ್ I D ಮತ್ತು ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ಲಾಗಿನ್ ಅಂತ ಕ್ಲಿಕ್ ಮಾಡಿದರೆ ನಿಮಗೆ ಈ ಥರ ಒಂದು ಪೇಜ್ ಸಿಗುತ್ತೆ.
ಫ್ರೆಂಡ್ಸ್, ಈ ರೀತಿಯಾಗಿ ಎನೇಬಲ್ ಆದ ತಕ್ಷಣ ಇದು ಆಟೋಮೆಟಿಕ್ಕು ನಿಮ್ಮ ಮೊಬೈಲಿಂದ ಡಿಸಪಿಯರ್ ಆಗುತ್ತೆ ಸ್ನೇಹಿತರೆ. ಒಂದ್ಸರಿ ನೀವು ಈ ಥರ ಅಪ್ಲಿಕೇಶನ್ ಎನೇಬಲ್ ಮಾಡ್ಕೊಂಡ ತಕ್ಷಣ ನಿಮ್ಮ ಮೊಬೈಲಲ್ಲಿ ಈ ಆ್ಯಪ್ ಇರೋದೇ ಕಾಣೋದಿಲ್ಲ. ನೀವು ಡೈರೆಕ್ಟಾಗಿ ಈ ಸ್ಪೈ ಹ್ಯೂಮನ್ ಡಾಟ್ ಕಾಮ್ ವೆಬ್ಸೈಟ್ಗೆ ಬಂದು ನೀವು ಸೈನ್ ಇನ್ ಆದರೆ ನಿಮಗೆ ಈ ಥರ ಒಂದು ಡ್ಯಾಶ್ಬೋರ್ಡ್ ಕಾಣುತ್ತೆ ಸ್ನೇಹಿತರೆ. ಇದರಿಂದನೇ ನೀವು ಆ ಮೊಬೈಲು ಎಲ್ಲೆಲ್ಲಿದೆ, ಏನೇನು ಮಾಡ್ತಿದ್ದಾರೆ, ಆ ಮೊಬೈಲಲ್ಲಿ ಯಾರ್ಯಾರಿಗೆ ಮೆಸೇಜ್ ಮಾಡ್ತಿದ್ದಾರೆ, ಯಾರ್ಯಾರಿಗೆ ಫೋನ್ ಮಾಡ್ತಿದ್ದಾರೆ, ಏನೇನು ಮಾತಾಡ್ತಿದ್ದಾರೆ ಅವ್ರಿಗೆ ಗೊತ್ತಿಲ್ಲದಂಗೆ ಕೂಡ ನೀವು ಈ ಆ್ಯಪ್ ಯೂಸ್ ಮಾಡಿಕೊಂಡು ಫೋಟೋ ತೆಗಿಬೋದು. ಬಟ್ ಅವರಿಗೆ ಗೊತ್ತಾಗಲ್ಲ. But flash light without flash light ನೀವು ಫೋಟೋ ತೆಗಿಬೋದು. ವಿತ್ ಫ್ಲ್ಯಾಶ್ ಲೈಟ್ ತೊಗೊಂಡ್ರೆ ಅವ್ರಿಗೆ ಗೊತ್ತಾಗುತ್ತೆ. ಆದ್ದರಿಂದ ಇಲ್ಲಿ ರಿಮೋಟ್ ಕಂಟ್ರೋಲ್ ಅನ್ನೋ ಆಪ್ಷನ್ ಕೂಡ ಇದ್ದಾವೆ, ವಿವಿಧ ರೀತಿಯ ಹಲವಾರು ಆಪ್ಷನ್ಗಳಿದ್ದಾವೆ. ಅದನ್ನೆಲ್ಲ ಯೂಸ್ ಮಾಡಿಕೊಂಡು ನೀವು ಆ ಮೊಬೈಲ್ನ ಸಂಪೂರ್ಣವಾಗಿ ಟ್ರ್ಯಾಕ್ ಮಾಡಬಹುದು. ಅವ್ರು ಅವ್ರು ಏನೇನು ಮಾಡ್ತಿದ್ದಾರೆ ಅಂತೆಲ್ಲ ಕಂಪ್ಲೀಟಾಗಿ ತಿಳ್ಕೊಬಹುದು. ಇಲ್ಲಿ ನೀವು ಒಂದ್ಸಲ ಲಾಗಿನ್ ಆದರೆ ನೀವು ಈಗಾಗಲೇ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ಡೆಸ್ಕ್ಟಾಪಲ್ಲೂ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬಹುದು. ಹಾಗೆಯೇ ನಿಮಗೆ ಇಲ್ಲಿ ಅನೇಕ ರೀತಿಯ ವಿವಿಧ ಆಪ್ಷನ್ಗಳಿದ್ದಾವೆ, ನೋಡ್ಬೋದು. ಡ್ಯಾಶ್ಬೋರ್ಡ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ, ಡ್ಯಾಶ್ಬೋರ್ಡಲ್ಲಿ ಬರ್ತಾ ಇದೆ call outs, S M S, G P S location, ಹೀಗೆಲ್ಲ ಜೀರೋ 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 ಇದ್ದಾವೆ. ಯಾಕಂದರೆ ನಾನು ಸಿಮ್ ಹಾಕಿಲ್ಲ, ಅದಕ್ಕೆ ಜೀರೋ ಜೀರೋ ಇದ್ದಾವೆ. ಹಾಗೆಯೇ ಡಿಫ್ರೆಂಟ್ ಅಕೌಂಟ್ ಕಾನ್ಫಿಗರೇಷನ್ ಇದೆ, ಇಮೇಲ್ I D, password ಅವೆಲ್ಲ ಕೊಟ್ಟಿದ್ದಾವೆ. ಮತ್ತು ನಿಮಗೆ ಬೇರೆ ಬೇರೆ ನೀವು ನೋಡ್ಬೋದು, time line, G P S location, call details ನೋಡ್ಬೋದು, ಎಸ್ ಎಮ್ ಎಸ್ ರೆಕಾರ್ಡ್ಸ್ ನೋಡಬಹುದು. ಹಾಗೆಯೇ ಕಾಂಟ್ಯಾಕ್ಟ್ ಬುಕ್ಕು, ಬ್ರೌಸಿಂಗ್ ಡೀಟೇಲ್ಸು, ವಿವಿಧ ರೀತಿಯಲ್ಲಿ ಎಲ್ಲ ರೀತಿಯ ಅವ್ರು ಏನೇನು ಮೊಬೈಲಲ್ಲಿ ಏನೇನು ಮಾಡ್ತಾರೋ ಎಂಟೈರ್ ಫುಲ್ಲು ನೀವು ನೋಡ್ಬೋದು ಸ್ನೇಹಿತರೆ. ಇದೊಂದು ತುಂಬ ಇಂಪಾರ್ಟೆಂಟ್ ಅಪ್ಲಿಕೇಶನ್ ಮಕ್ಕಳಿಗೆ ಮಾನಿಟರ್ ಮಾಡೋಕ್ಕೆ. ಹಾಗೆಯೇ ನೀವೇನಾದರೂ ಕಂಪ್ನಿ ನಡೆಸಿದರೆ ನಿಮ್ಮ ಎಂಪ್ಲಾಯೀಸ್ಗಳಿಗೆ ಮಾನಿಟರ್ ಮಾಡೋಕ್ಕೆ ಇದು ತುಂಬ ಇಂಪಾರ್ಟೆಂಟ್ ಅಪ್ಲಿಕೇಶನ್. ಇದರಿಂದ ಅವ್ರು ಎಲ್ಲೆಲ್ಲಿ ಹೋಗ್ತಾರೆ, ಏನೇನು ಮಾಡ್ತಾರೆ ಎಲ್ಲನೂ ಗೊತ್ತಾಗುತ್ತೆ. ಕೆಲವೊಂದ್ಸಲಿ ನಿಮಗೆ ಮೋಸ ಮಾಡೋ ಚಾನ್ಸಸ್ ಇರುತ್ತೆ. ನೀವು ಯಾವ್ದಾದ್ರು ಕಂಪ್ನಿ ಓನರ್ ಆಗಿದ್ದಾಗ ನಿಮಗೆ ನಿಮ್ಮ ವರ್ಕರ್ ಮೋಸ ಮಾಡೋ ಚಾನ್ಸಸ್ ಇರುತ್ತೆ. ನಿಮ್ಮ ಕಂಪ್ನಿಯ ಸೀಕ್ರೆಟ್ಗಳನ್ನು ಬೇರೆಯವ್ರಿಗೆ ತಿಳಿಸೋ ಚಾನ್ಸಸ್ ಇರುತ್ತೆ. ಅಂಥ ಟೈಮಲ್ಲಿ ನೀವೇನು ಮಾಡ್ಬೋದು, ಈ ಮೊಬೈಲ್ನ ಅವರಿಗೆ ಕೊಟ್ಟರೆ ಈ ಥರ ಅಪ್ಲಿಕೇಶನ್ ಹಾಕಿ ನಿಮ್ಮ ಎಂಪ್ಲಾಯ್ ಮೇಲೆ ಸಂಪೂರ್ಣವಾಗಿ ಹಿಡಿತದಲ್ಲಿ ಇಟ್ಕೊಂಡಿರ್ಬೋದು. ಅವ್ರು ಏನೇನು ಮಾಡ್ತಿದ್ದಾರೆ ಅಂತೆಲ್ಲ ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಇಲ್ಲಿ ನಿಮಗೆ ಚೇಂಜ್ ಪಾಸ್ವರ್ಡ್ ಚೇಂಜ್ ಮಾಡೋ ಆಪ್ಷನ್ ಕೂಡ ಇದೆ. ಓಲ್ಡ್ ಪಾಸ್ವರ್ಡು, ನ್ಯೂ ಪಾಸ್ವರ್ಡು ಅವ್ರದ್ದು ಕನ್ಫರ್ಮ್ ಮಾಡಿಕೊಂಡ್ರೆ ಪಾಸ್ವರ್ಡ್ ಕೂಡ ಚೇಂಜ್ ಮಾಡಬಹುದು. ನಿಮಗೆ ಇಲ್ಲಿ ಯೂಸರ್ ನೇಮು ಇವೆಲ್ಲ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ಕೋಬಹುದು. ಸೊ ಇಲ್ಲಿ ನೋಡ್ಬೋದು ನಿಮಗೆ call details, S M S records, contact book, browsing details ಅಂತೆಲ್ಲ ನಿಮಗೆ ನಿಮ್ಮ ಎಡಗಡೆ ಒಂದು ಬ್ಲ್ಯಾಕ್ ಇದರಲ್ಲಿ ಕಾಣಿಸ್ತಾ ಇದೆ, ಅವನ್ನೆಲ್ಲ ನೋಡ್ಕೋಬಹುದು. ಹಾಗೆಯೇ ರಿಮೋಟ್ ಕಂಟ್ರೋಲ್ ಅಂತಿದೆ. ರಿಮೋಟ್ ಕಂಟ್ರೋಲ್ ಆಪ್ಷನಲ್ಲಿ ಕೂಡ ನೀವು ಅವ್ರಿಗೆ ಗೊತ್ತಿಲ್ಲದಂಗೆ ಫೋಟೋ ತೆಗಿಬಹುದು ನಿಮ್ಮ ಈ ನಿಮ್ಮ ಡೆಸ್ಕ್ಟಾಪಿಂದಲೇ ಸಹ. ಇದಕ್ಕೆ ಇಂಟರ್ನೆಟ್ ಬೇಕಾಗುತ್ತೆ ಸ್ನೇಹಿತರೆ. ಇಂಟರ್ನೆಟಲ್ಲಿ ಇದ್ದರೆ ಮಾತ್ರ ಇವೆಲ್ಲ ಡೀಟೇಲ್ಸ್ಗಳನ್ನು ತಗೋಬೋದು. ಅವರು ಒಂದು ಸರಿ ಇಂಟರ್ನೆಟ್ ಸಂಪರ್ಕಕ್ಕೆ ಬಂದರೆ ಆಟೋಮೆಟಿಕ್ ಅವರ ಡೀಟೇಲ್ಸ್ಗಳೆಲ್ಲ ಅಪ್ಲೋಡ್ ಆಗಿಬಿಡುತ್ತೆ. ಅವರೆಲ್ಲಿ ಫೋಟೋ ತೆಗೆದ್ರು, ಏನು ಮಾಡಿದ್ರು ನಿಮಗೆ ಎಲ್ಲನೂ ಈ ಅಪ್ಲಿಕೇಶನಲ್ಲಿ ಬರುತ್ತೆ. ನೀವು ಲಾಗಿನ್ ಆಗಿ ಅದನ್ನೆಲ್ಲ ನೋಡ್ಕೋಬಹುದು. ಹಾಗೆಯೇ ಫ್ರೆಂಡ್ಸ್, ನಿಮ್ಮ ಒಂದ್ಸಲಿ ನಿಮಗೆ ಈ ಅಪ್ಲಿಕೇಶನ್ ಬೇಡ, ನಿಮ್ಮ ಸಂಪೂರ್ಣವಾಗಿ ನೀವು ಈ ಅಪ್ಲಿಕೇಶನ್ ಯೂಸ್ ಮಾಡ್ಕೊಂಡ್ವಿ ಅಂದರೆ ಮತ್ತೆ ನಿಮ್ಮ ಮೊಬೈಲ್ಗೆ ಬಂದು ಅದರಲ್ಲಿ ನಿಮ್ಮ ಅಕೌಂಟಲ್ಲಿ ಒಂದು ಕೋಡ್ ಕೊಟ್ಟಿರ್ತಾರೆ, ಆ ಕೋಡನ್ನು ಟೈಪ್ ಮಾಡಿ ನೋಡಿ. ಇಲ್ಲಿ ನಾನು double star five one double two one star ಅಂತ ಕ್ಲಿಕ್ ಟೈಪ್ ಮಾಡಿ ಕಾಲ್ ಮಾಡಿದರೆ, ಯಾವುದೇ ಸಿಮ್ಮಿಂದ ಕಾಲ್ ಮಾಡಿದರೂ ಕೂಡ ನೀವು ಡೈರೆಕ್ಟಾಗಿ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಆ ಅಪ್ಲಿಕೇಶನ್ನ ನೀವು ಅನ್ಇನ್ಸ್ಟಾಲ್ ಕೂಡ ಮಾಡ್ಕೊಬಹುದು. ಇಲ್ಲಿ ಅನ್ಇನ್ಸ್ಟಾಲ್ ಆಪ್ಷನ್ ಇದೆಯಲ್ಲ, ಅನ್ಇನ್ಸ್ಟಾಲ್ ಕ್ಲಿಕ್ ಮಾಡಿದರೆ ಹೈಡ್ ಆಗಿರೋ ಅಪ್ಲಿಕೇಶನ್ ಮತ್ತು ಆಟೋಮೆಟಿಕ್ ಕಾಣಿಸುತ್ತೆ ಅದರಲ್ಲಿ. ಹಾಗೆಯೇ ಅಪ್ಲಿಕೇಶನ್ ಎಸ್ ಅಂತ ಕ್ಲಿಕ್ ಮಾಡಿದರೆ ಅನ್ಇನ್ಸ್ಟಾಲ್ ಆಗಿಬಿಡುತ್ತೆ.
ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಲೈಕ್ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆಯೇ ನಿಮಗೆ ಈ ವಿಡಿಯೋ ಇನ್ನೂ ಇಷ್ಟ ಆಗಿದೆ, ಶೇರ್ ಬಟನ್ ಇದೆ, ಈ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ. ಧನ್ಯವಾದಗಳು. ಇಲ್ಲಿ ನಾನು ನಿಮಗೆ ಮತ್ತೊಂದು ಇಂಪಾರ್ಟೆಂಟ್ ಆ್ಯಪ್ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವು ಈಗಾಗಲೇ ಮನಸ್ಸಲ್ಲಿ ಅನ್ಕೊಂಡಿರ್ತೀರ, ಎಷ್ಟೊಂದ್ಸಲಿ ನೀವು ಯಾರಿಗಾರು ಕಾಲ್ ಮಾಡಬೇಕು, ಬಟ್ ಅವರ ಮೊಬೈಲಲ್ಲಿ ನಿಮ್ಮ ಮೊಬೈಲ್ ನಂಬರ್ ಡಿಸ್ಪ್ಲೇ ಆಗಬಾರ್ದು ಅಂತ ಅನ್ಕೊಂಡಿದ್ರೆ ಅಂಥವ್ರಿಗೆ ಇದು ಒಂದು ಇಂಪಾರ್ಟೆಂಟ್ ಆ್ಯಪು. ಇದರಿಂದ ನೀವು ಯಾರಿಗೆ ಬೇಕಾದರೂ ಕಾಲ್ ಮಾಡಬಹುದು, ಬಟ್ ಅವರ ಮೊಬೈಲಲ್ಲಿ ನಿಮ್ಮ ಮೊಬೈಲ್ ನಂಬರ್ ಡಿಸ್ಪ್ಲೇ ಆಗೋದಿಲ್ಲ. ಈ ಆ್ಯಪ್ ಬಗ್ಗೆ ಸಂಪೂರ್ಣವಾಗಿ.
ಫ್ರೆಂಡ್ಸ್, ನಿಮ್ಮ ಮೊಬೈಲ್ನ ಕ್ಯೂ ಆರ್ ಕೋಡ್ ಅಥವಾ ಬಾರ್ ಕೋಡ್ ಸ್ಕ್ಯಾನರ್ ಆಗಿ ಕೂಡ ಯೂಸ್ ಮಾಡ್ಬೋದು. ಇದಕ್ಕೆ ನೀವು ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ ನಿಮ್ಮ ಪ್ಲೇಸ್ಟೋರಿಂದ, ಕ್ಯೂ ಆರ್ ಕೋಡ್ ಅಥವಾ ಬಾರ್ ಕೋಡ್ ಸ್ಕ್ಯಾನರ್ ಅಂತ. ಇದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಯಾವುದೇ ರೀತಿಯ ಬಾರ್ ಕೋಡ್ ಅಥವಾ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡ್ಬೋದು. ಈಗ ನೋಡಿ, ಇದು ನನ್ನ ಬುಕ್ ಇದೆ, ಆಬ್ಜೆಕ್ಟಿವ್ ಮೈಕ್ರೋ.